ಸಂವಿಧಾನದ ಕರಡು, ಸಂವಿಧಾನದ ರಚನೆ ಸ್ವತಂತ್ರ ಹೋರಾಟದ ನಡುವೆ ಬಂದಿರತಕ್ಕಂಥ ಪವಿತ್ರವಾದ ಗ್ರಂಥ ಅಂತ ಹೇಳಿದ್ರೆ ತಪ್ಪಾಗಲಾರದು. ಏನು ಭಾರತೀಯ ಜನತಾ ಪಾರ್ಟಿಯವರು ಸಂವಿಧಾನವನ್ನು ಬದಲಾವಣೆ ಮಾಡು ಅಂತ ಹೇಳ್ತಾ ಇರ್ತಾರೆ, ಆ ಬದಲಾವಣೆ ಯಾವುದು ಅಂತ ಹೇಳಿದ್ರೆ ನಾಗ್ಪುರಲ್ಲಿ ಕೂತ್ಕೊಂಡು ಕೇವಲ ಒಂದು ಜಾತಿಯವರು ಬರೆದಿರ್ತಕ್ಕಂಥ ಸಂವಿಧಾನ ಅಲ್ಲ. ಅವರು ಬರೆದಿರ್ತಕ್ಕಂಥದ್ದು ಮನುಸ್ಮೃತಿ ಮತ್ತು ಬಂಚ್ ಆಫ್ ಥಾಟ್ಸ್ ಅಂತ ಏನು ಬರೆದಿದ್ದಾರೆ ಅದು ಸಂವಿಧಾನ ಅಲ್ಲ. ಈ ಸಂವಿಧಾನ ಎಲ್ಲ ಧರ್ಮಕ್ಕೂ, ಎಲ್ಲ ಜಾತಿಗೂ, ಎಲ್ಲ ಭಾಷೆಗೂ ಸಂರಕ್ಷಣೆ ಕೊಟ್ಟಿರ್ತಕ್ಕಂಥ ಪವಿತ್ರವಾದ ಗ್ರಂಥ ಯಾವುದಾದ್ರೂ ಇದ್ರೆ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ನೇತೃತ್ವದ ಸಂವಿಧಾನ ಅನ್ನೋದನ್ನ ನಾನು ತಮಗೆ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆ ಬೀಳ್ತೇನೆ. ಈ ಒಂದು ಸಂವಿಧಾನದ ಸಭೆಯಲ್ಲಿ, ರಚನಾ ಸಭೆಯಲ್ಲಿ 2 ವರ್ಷ 11 ತಿಂಗಳು 18 ದಿವಸಗಳ ಕಾಲ ಸುದೀರ್ಘವಾಗಿ ಚರ್ಚೆ ಮಾಡಿ ಈ ಒಂದು ಸಂವಿಧಾನವನ್ನ ನಮಗೆ ಕಾಂಗ್ರೆಸ್ ಪಕ್ಷ ಮತ್ತು ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ. ಈ ಸಂವಿಧಾನವನ್ನ ಬದಲಾವಣೆ ಮಾಡಬೇಕು ಅಂತೇಳಿ ಹುನ್ನಾರ ಯಾವ ರೀತಿಯ ಸಂವಿಧಾನವನ್ನ ದೇಶಕ್ಕೆ ಅರ್ಪಣೆ ಮಾಡಿದಾಗ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು ಹೇಳ್ತಾರೆ, ಈ ಸಂವಿಧಾನವನ್ನ ನಾವು ದೇಶಕ್ಕೆ ಅರ್ಪಿಸಿಕೊಂಡ ಮೇಲೆ ಕೆಲವು ವೈರುಧ್ಯಗಳ ನಡುವೆ ನಾವು ಪಾದಾರ್ಪಣೆ ಮಾಡ್ತಾ ಇದ್ದೀವಿ. ಕೇವಲ ರಾಜಕೀಯ ಪ್ರಜಾಪ್ರಭುತ್ವ ಮಾತ್ರ ಸಾಲದು, ರಾಜಕೀಯ ಪ್ರಜಾಪ್ರಭುತ್ವದ ಜೊತೆಗೆ ಸಾಮಾಜಿಕ ಮತ್ತು ಆರ್ಥಿಕ ಪ್ರಜಾಪ್ರಭುತ್ವವು ಸಹ ಬಹಳ ಮುಖ್ಯವಾಗಿದೆ ಅಂತ ಹೇಳಿ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು ಹೇಳ್ತಾರೆ. ಒಬ್ಬ ಮನುಷ್ಯ ಈ ಒಂದು ಆರ್ಥಿಕ ಕ್ಷೇತ್ರ ಮತ್ತು ಸಾಮಾಜಿಕ ಕ್ಷೇತ್ರದಲ್ಲೂ ಸಹ ಮನುಷ್ಯನ ಮೌಲ್ಯವನ್ನು ಸಹ ನಾವು ತಿಳ್ಕೊಳ್ಬೇಕು ಅಂತ ಹೇಳಿದಾಗ ಅದನ್ನ ಬಹಳಷ್ಟು ಜನ ಸ್ವೀಕಾರ ಮಾಡ್ತಾರೆ. ಈ ಒಂದು ಇಂಥ ವೈರುಧ್ಯದ ಬದುಕನ್ನು ನಾವು ಎಲ್ಲಿವರೆಗೂ ಮುಂದುವರಿಸ್ತೇವೆ ಅದು ಬಹಳ ಮುಖ್ಯ. ಈ ಸಂವಿಧಾನ ಸಮಾನತೆ ಬಗ್ಗೆ ಹೇಳ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನ್ ಹೇಳಿದ್ದಾರೆ ಅನ್ನೋದು ತಮ್ಗೆ ಹೇಳ್ತೀನಿ. ಯಾಕಂದ್ರೆ ಭಾರತೀಯ ಜನತಾ ಪಾರ್ಟಿಯ ಕೆಲವು ನಾಯಕರು ಹುಬ್ಳಿ ಧಾರವಾಡಲ್ಲಿ ಬಹಳಷ್ಟು ಮಾತಾಡ್ತಾ ಇರ್ತಾರೆ, ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು ಹಿಂದೂ ರಾಷ್ಟ್ರಕ್ಕೆ ಬೆಂಬಲ ಕೊಟ್ಟಿದ್ರು ಅಂತ ಹೇಳಿ. ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು ಏನ್ ಹೇಳಿದ್ರು ಅಂತ ಹೇಳಿ ತಮ್ಮ ಮುಂದೆ ಹೇಳಿಕ್ಕೆ ಇಚ್ಛೆ ಬೀಳ್ತಾನೆ. ಇಂತಹ ವೈರುಧ್ಯದ ಬದುಕನ್ನು ನಾವು ಎಲ್ಲಿಯವರೆಗೆ ಮುಂದುವರಿಸುತ್ತೇವೆ? ಸಾಮಾಜಿಕ ಆರ್ಥಿಕ ಬದುಕಿನಲ್ಲಿ ಸಮಾನತೆಯನ್ನು ಎಷ್ಟು ದಿವಸ ಹೀಗೆ ನಿರಾಕರಿಸುತ್ತೇವೆ? ಒಂದು ವೇಳೆ ಹೀಗೆ ಮುಂದುವರಿಯಿತು ಅಂದರೆ ನಾವು ಇಷ್ಟು ಶ್ರಮಪಟ್ಟು ಕಟ್ಟಿದ ಪ್ರಜಾಪ್ರಭುತ್ವದ ಸೌಧವನ್ನೇ ಅಪಾಯಕ್ಕೆ ಒಡ್ಡುತ್ತೇವೆ. ನಾವು ಆದಷ್ಟು ಬೇಗ ಸಮಾನತೆ ಸಾಧಿಸದಿದ್ದರೆ ಅಸಮಾನತೆಯಿಂದ ಬಾಧಿತರಾಗುವ ಶೋಷಿತರು ಈ ಪ್ರಜಾಪ್ರಭುತ್ವವನ್ನು ಪುಡಿ ಪುಡಿ ಮಾಡ್ತಾರೆ ಅಂತೇಳಿ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಬಹಳ ಸ್ಪಷ್ಟವಾಗಿ ಹೇಳಿದರು.
ಗಣರಾಜ್ಯದ ದಿನ ನಾವು ಎರಡು ಜವಾಬ್ದಾರಿಗಳನ್ನು ನೆನೆಸಿಕೊಳ್ಬೇಕಾಗುತ್ತದೆ. ಮೊದಲನೆಯದು, ದೇಶದಲ್ಲಿ ರಾಜಕೀಯ ಪ್ರಜಾಪ್ರಭುತ್ವವನ್ನು ಸುಸೂತ್ರವಾಗಿ ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗುವುದು ಮೂಲಕ ದೇಶದ ಸಾರ್ವಭೌಮತೆಯನ್ನು ಕಾಪಾಡುವುದು ಎರಡನೆಯದಾಗಿದೆ. ಅದರ ಜೊತೆಗೆ ಯಾವ ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನದಲ್ಲಿ ಸಮಾನತೆ ಇರೋದಿಲ್ಲ, ಆ ಸಮಾನತೆ ವಿರುದ್ಧ ಇರ್ತಕ್ಕಂಥ ಯಾವುದೇ ಹಿಂದುತ್ವವಾದಿಗಳು ಈ ದೇಶವನ್ನು ಒಂದಾಗಿಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ. ಅದರ ಜೊತೆಗೆ ಪ್ರಜಾಪ್ರಭುತ್ವವನ್ನು ರಕ್ಷಿಸಲು ನಮಗೆ ಅಡ್ಡ ದಾರಿಗಳಿಲ್ಲ. ಈ ದಾರಿಯನ್ನು ಹೊರತುಪಡಿಸಿ ಒಂದು ಧಾರ್ಮಿಕ ರಾಷ್ಟ್ರೀಯತೆಯ ಮೂಲಕ ದೇಶವನ್ನು ಕಟ್ಟುವ ಮಾತುಗಳು ನಾವು ಬ್ರಿಟಿಷರ ಕಾಲದಿಂದಲೂ ಸಹ ಕೇಳ್ತಿದ್ದೇವೆ. ಈಗ ಹೇಳುವ ಜನ ದೇಶದಲ್ಲಿ ರಾಷ್ಟ್ರೀಯ ಭಾವನೆಗಳನ್ನ ಬಡಿದೆಬ್ಬಿಸಿ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಭಾಗವಹಿಸದೇ ಇಲ್ಲ. ಅದಕ್ಕೋಸ್ಕರ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ಸಮಾನತೆಯ ದೃಷ್ಟಿಯಿಂದ ಕೇಂದ್ರ ಸರ್ಕಾರದ ನಿರಂತರವಾಗಿ ಕೇಂದ್ರ ಸರ್ಕಾರದ ಮೇಲೆ ಜಾತಿ ಗಣತಿ ಮತ್ತು ಜಾತಿ ಗಣತಿ ಜೊತೆ ಜನಗಣತಿಯ ಜೊತೆ ಜಾತಿ ಗಣತಿ ಆಗಬೇಕು ಅಂತ ಹೇಳಿ ಒತ್ತಡವನ್ನೇರಿ, ಈ ಗಣತಿಯ ವಿಚಾರ ಬಂದಾಗ ರಾಹುಲ್ ಗಾಂಧಿ ಅವರನ್ನ ಹಿಗ್ಗ ಮುಗ್ಗ ಮಾತಾಡಿದಂತ ನಿಮ್ಮ ಹುಬ್ಳಿ ಧಾರವಾಡದಲ್ಲಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ, ಕೇಂದ್ರದಲ್ಲಿರ್ತಕ್ಕಂಥ ಒಬ್ಬ ಅಯೋಗ್ಯ ಮಂತ್ರಿ ಜಾತಿ ಗಣತಿಯನ್ನು ತಂದು ರಾಹುಲ್ ಗಾಂಧಿ ಅವರು ಜಾತಿ ಮಧ್ಯೆ ಭೇದ ಭಾವನ ಬೀರ್ತಾರೆ ಅಂತ ಹೇಳಿ ಅನಧಿಕೃತವಾಗಿ ಜಾತಿ ಹೆಸರಲ್ಲಿ ಲಾಭವನ್ನು ಪಡೆದಂತ ಈ ಒಂದು ಭಾರತೀಯ ಜನತಾ ಪಾರ್ಟಿ ಬಡ ಜನತರಿಗೆ, ದುರ್ಬಲ ವರ್ಗದವರಿಗೆ, ಹಿಂದುಳಿದ ವರ್ಗದವರಿಗೆ, ದಲಿತರಿಗೆ, ಅಲ್ಪಸಂಖ್ಯಾತರಿಗೆ ಯಾವುದೇ ರೀತಿಯ ಸಮಾನತೆಯನ್ನು ಕೊಡಲಿಕ್ಕೆ ಅವರಿಗೆ ಅವರ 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 ಚಿಂತನೆ ಇಲ್ಲ, ಅವರ ಪ್ರಣಾಳಿಕೆಯಲ್ಲಿಲ್ಲ. ಆದ್ರಿಂದ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕ ರಾಹುಲ್ ಗಾಂಧಿ ಅವರು ನಿರಂತರವಾಗಿ ಹೋರಾಟ ಮಾಡಿ ನಿನ್ನೆ ಕೇಂದ್ರ ಸರ್ಕಾರವನ್ನು ಸಹ ಬಗ್ಗು ಬಡಿದು ಅವರು ಜಾತಿ ಗಣತಿಯನ್ನು ಒಪ್ಪೋ ರೀತಿ ಮಾಡಿದ್ದಾರೆ. ಅದಕ್ಕೆ ತಮ್ಮೆಲ್ಲರ ಪರವಾಗಿ ಅವ್ರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ.